Rapid fire questions, ಒಂದೊಂದ್ ವರ್ಡ್ ಅಲ್ಲಿ ಆನ್ಸರ್ ಮಾಡ್ಬೇಕು ಇಬ್ರು.
ಹ್ಮ್ ಹ್ಮ್
ಫಸ್ಟ್ ಗಿಫ್ಟ್ ಕೊಟ್ಟಿದ್ ಯಾರು, ಏನು?
First gift,
ಇಬ್ರು ಇಬ್ರಿಗೂ ಕೊಟ್ಟಿದ್ದೀವಿ, ಏನು ಅಂತ ನೀವ್ ಹೇಳ್ಬೇಕು.
wow, Rosa. <laughs>
ರೋಜಾ ಅಲ್ಲ, ಏನ್ ಕೊಟ್ರಿ ನಿಮ್ ಬರ್ಡೇ ದಿವಸ ನೀವು? ಇವ್ರು ಯಾ ಇವ್ ಗಂಡ್ ಮಕ್ಳು ಗಂಡ್ ಮಕ್ಳೇ ಹಿಂಗೆ ಅನ್ಸುತ್ತೆ.
Wow. I
ಎಲ್ಲ ಎಲ್ಲ ಅಕ್ರಾಸ್ the ಪ್ರಾಣಿ, ಅಕ್ರಾಸ್ the generations ಗಂಡ್ ಮಕ್ಳೇ ಹಿಂಗೆ ಅನ್ಸುತ್ತೆ. ಇವರು ನನಗೆ, ನಾವು ಫಸ್ಟ್ ಮೀಟ್ ಮಾಡಿದ್ದು ನನ್ನ ಬರ್ಡೇ ದಿವಸ, ಟ್ವೆಂಟಿ ಫೋರ್ತ್ ಜೂನು. ಸೊ ನನಗೆ ಒಂದು ಬ್ಯೂಟಿಫುಲ್ ಆಗಿರುವಂತ ಒಂದು ಆ ಕಳಶ ಕೊಟ್ಟಿದ್ರು ಕಳಶ ಕೊಟ್ಟಿದ್ರು.
oh yes, correct.
ಸೊ ಇದೇ ತರ ನಿನ್ ಜೀವನ ಯಾವಾಗ್ಲೂ ಕೂಡ ಹಸ್ನಾಗಿರ್ಲಿ ಅಂತ ಹೇಳಿ ನಾನು ಇವ್ರಿಗೆ, ಇವ್ರ ಬರ್ಡೇ ಅಲ್ದೆ ಹೋದ್ರು ಕೂಡ ನನ್ ಬರ್ಡೇ ಅಲ್ವಾ ಅಂತ ಹೇಳ್ಬಿಟ್ಟು ಇವ್ರಿಗೆ ಒಂದ್ ಪರ್ಫ್ಯೂಮ್ ಗಿಫ್ಟ್ ಕೊಟ್ಟಿದ್ದೆ.
Yeah, correct.
Okay okay ಯಾವ್ದಾದ್ರು ಇವೆಂಟ್ಗೆ ರೆಡಿ ಆಗ್ಬೇಕು ಅಂತಂದ್ರೆ ಯಾರು ಜಾಸ್ತಿ ಟೈಮ್ ತಗೋತಾರೆ?
No, of course the lady will take more time. Yeah, that's yeah.
ನಾನೇ.
<laughs> And for the right reasons. The output is very good, so it's fine. <laughs>
ಯಾರು ಜಾಸ್ತಿ ಸೀಕ್ರೆಟ್ ನ ಮೇಂಟೈನ್ ಮಾಡ್ತಾರೆ?
ಇಬ್ರು ಇಲ್ಲ.
ಇಬ್ರು ಇಲ್ಲ, ಒಂದು ಸೀಕ್ರೆಟು ಇಬ್ರು
ಹ್ಮ್
ಇಲ್ಲ.
ಮೇಂಟೈನ್ ಮಾಡೋದು. ಅವತ್ತಿನ ದಿವಸನೇ ಎಲ್ಲ ಹೇಳ್ಬಿಡ್ಬೇಕು.
ಹ್ಮ್
ಐಡಿಯಲ್ ಡೇಟ್ ಅಂದ್ರೆ ಮೂವಿಗೆ ಹೋಗ್ತೀರಾ ಅಥವಾ ನೀವು ಫುಟ್ಬಾಲ್ ಪ್ರಾಕ್ಟೀಸ್ ಅಂತ ಏನಾದ್ರು ಕರ್ಕೊಂಡು ಹೋಗ್ತೀರಾ?
ಇವ್ರು ಬಿಟ್ರೆ ಐಡಿಯಲ್ ಡೇಟ್ ಅಲ್ಲ, ಇಡೀ ದಿನಾನೇ ಅಲ್ಲೇ ಕಳ್ದ್ಬಿಡ್ತಾರೆ ಅವ್ರ ಅಕಾಡೆಮಿನಲ್ಲಿ.
Ideal date, um, yeah, would be with her only. I think we both like movies and art, so I think it would be movie.
ಈಗ ನನ್ಗೆ ಫುಟ್ಬಾಲು ಕೂಡ ಇಷ್ಟ ಆಗ್ತಿದೆ. ನನ್ಗೊಂದ್ ಸೀರೀಸ್ ಎಲ್ಲ ಇವ್ರು ಏನ್ ಮಾಡ್ತಾ ಇದಾರೆ, ನನ್ಗೊಂದು ಒಂದು ಫುಟ್ಬಾಲ್ದು ಡೇವಿಡ್ ಬೆಕಮ್ ಅವ್ರದ್ದು ಒಂದು ಸೀರೀಸ್ ಎಲ್ಲ ಇದೆ, ಅದನ್ನೆಲ್ಲ ತೋರಿಸಿ ನೋಡಿ, ಇದಿದು ಇದಿದು ಇದಿಂಗೆ ಇದಿಂಗೆ ಅಂತೆಲ್ಲ ತೋರಿಸಿ ಇವಾಗ ಅದ್ರಲ್ಲಿ ನನಗೂ ಇಂಟ್ರೆಸ್ಟ್ ಎಲ್ಲ ಕ್ರಿಯೇಟ್ ಮಾಡಿದ್ದಾರೆ. ಸೊ ನಾನು ಹೋಗ್ತೀನಿ ಮುಂದೆ ಮ್ಯಾಚಸ್ಗೆಲ್ಲ. ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ಮಿಬ್ಬರ ಮಧ್ಯೆ ಇನ್ನು ಒಂದು ಪ್ರಾಪರ್ ಆಗಿ ಡೇಟ್ಗೆ ಹೋಗಕ್ಕಾಗಿಲ್ಲ, ಟೈಮ್ ಸಿಕ್ಕಿಲ್ಲ ನಮ್ಗೆ, ಮದ್ವೆ ಆಗೋಗಿದೆ.
Yeah.
ಸೊ ಪ್ರೊಫೆಷನ್ ಟ್ರೇಡ್ ಮಾಡ್ತೀರಾ ಅಂದ್ರೆ ಇಬ್ರಲ್ಲಿ, ಸೊ ಹೇಗೆ ಏನ್ ಮಾಡ್ತೀರಾ ಅಂತ ಒನ್ ಕ್ವಾಲಿಟಿ.
ಹ್ಮ್ ಒಂದ್ ಕ್ವಾಲಿಟಿ
ಪ್ರೊಫೆಷನ್ ಅನ್ನ ಇವಾಗ ಇಬ್ರು ಟ್ರೇಡ್ ಮಾಡ್ತೀರಾ, so maybe you are an instructor and you own an academy and he is an actor and an actress ಅಂತ.
hmm ಆ ಹಾ
ಸೊ ಇಬ್ರಲ್ಲಿ ಒಂದ್ ಕ್ವಾಲಿಟಿ ಏನ್ ಇಷ್ಟಪಡ್ತೀರಾ?
ಹ್ಮ್ ಓಕೆ. ಸೊ ಪ್ರೊಫೆಷನಲಿ ಟ್ರೇಡ್ ಮಾಡೋದು ಅಂತಂದ್ರೆ I think I will definitely trade his empathy. ಯಾಕೆ ಅಂತಂದ್ರೆ ಅವರು ಎಷ್ಟು ಎಂಪಥೆಟಿಕ್ ಅಂತ ಅಂದ್ರೆ, ಒಂದು ನಾಯಿಯಿಂದ ಹಿಡಿದು ಯಾವುದೇ ಒಂದು ವರ್ಕ್ ಪ್ರೊಫೈಲ್ ಅಲ್ಲಿ ಇರ್ಲಿ, ಕೆಲವರು ಇನ್ ಹೈಯರ್ ಪ್ರೊಫೈಲ್ ಇರ್ತಾರೆ, ಕೆಲವೊಬ್ರು ಲಿಟಲ್ ಒಂದು ಒಂದು ದೊಡ್ಡ ಅಕಾಡೆಮಿ ಅಂದ್ರೆ ಎಲ್ಲರೂ ಎಲ್ಲಾ ತರದ ಜನರು ಇರ್ಬೇಕು. ಬಟ್ ಪ್ರತಿಯೊಬ್ಬರನ್ನು ಒಂದೇ ತರ ನೋಡುವಂತ ಕ್ವಾಲಿಟಿ ನಾನು ಇವರಲ್ಲೇ ನೋಡಿರೋದು. ನನಗೂ ಅದು ಇದುವರೆಗೂ ಕೂಡ ಸಾಧ್ಯ ಆಗಿಲ್ಲ. ಅದನ್ನ ನಾನು ಡೆಫಿನೆಟ್ಲಿ ಟ್ರೇಡ್ ಮಾಡ್ತೀನಿ. ನನ್ನಿಂದ ಏನ್ trade ಮಾಡ್ತೀರಾ ನೀವು ಆಕ್ಟರ್ ಆದ್ರೆ?
I think um, her discipline and work ethics. She's very, very committed to her uh, um, responsibility, her role and everything what she does. She's very responsible and very, very dedicated, and it's very inspiring.
So ಒಬ್ರನ್ನೊಬ್ರು work space ಏನಾದ್ರೂ ಹೋಗಿದ್ದೀರಾ?
ಅವ್ರು ನಮ್ ವರ್ಕ್ ಸ್ಪೇಸ್ ಬಂದಿದ್ದಾರೆ.
ಯಾವಾಗ?
ಅಕಾಡೆಮಿಕ್ ಬಂದಿದ್ಯಾ?
ಅಕಾಡೆಮಿ ಬಂದಿದ್ದೀನಾ?
ನಾನು ಇನ್ನ ಹೋಗಿಲ್ಲ, ಇನ್ನ ಕರ್ಕೊಂಡು.
ಕರ್ಕೊಂಡು ಹೋಗ್ತೀನಿ.
ಸೊ ನಿಮ್ಮಿಬ್ರು ಲೈಫ್ ಇನ್ಸ್ಪೈರ್ಡ್ ಏನಾದ್ರೂ ಮೂವಿ ಹೆಸರು ಏನಾದ್ರೂ ತಗೊಳ್ಳೋದಾದ್ರೆ ಯಾವ ಮೂವಿ ಇರ್ಬೋದು ನಿಮ್ ಲವ್ ಸ್ಟೋರಿ ಇನ್ಸ್ಪೈರ್ಡ್?
ಅಲ್ಲ, ಈಗ ನಾವೇ ಒಂದ್ ಮಾಡ್ಬೇಕಷ್ಟೇ. ಆ ತರದ್ದು ಪರ್ಟಿಕ್ಯುಲರ್ ಆಗಿ ಯಾವ್ದೂ ಇಲ್ಲ.
Yeah.
I guess ನಾವೇ ಒಂದ್ ಮಾಡ್ಬೇಕು. ನಮ್ಮ ಲವ್ ಸ್ಟೋರಿ ಹೆಸರೇನು? ಮ್ಯಾನಿಫೆಸ್ಟೇಷನ್.
ಓಕೆ, ವಿಯರ್ಡ್ ಥಿಂಗ್ಸ್ ಯಾವ್ದಾದ್ರು ಇದೆಯಾ ನಿಮ್ಮಿಬ್ರಲ್ಲಿ?
Weird thing.
Yeah, she likes uh, cold uh, old food. I don't know what, it's very weird. ಎಲ್ಲ ನಾವೆಲ್ಲ ಬಿಸಿ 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 ಕಾಯ್ತಿದ್ರೆ she like ಇಲ್ಲ ಮಾಡಿಟ್ಟಿ, ನಾನು ಆಮೇಲೆ ನಾಲ್ಕು ಅವರ್ ಆದ್ಮೇಲೆ ತಿಂತೀನಿ. It's very I find it very weird.
ನನ್ಗೆ ಹಂಗೆ ಇಷ್ಟ. ನನ್ಗೆ ಹೆಂಗೆ ಗೊತ್ತಾ, ಈ ದೋಸೆ ಎಲ್ಲ ಇವರೆಲ್ಲ ಕ್ರಿಸ್ಪಿ ಕ್ರಿಸ್ಪಿ ಆಗಿ ಬಿಸಿ ಬಿಸಿಯಾಗಿ ಹಂಗೆ ತವೆಯಿಂದ ತೆಗೆದ್ಮೇಲೆ ಹಂಗೆ ತಿನ್ಬೇಕು ಅಂತ ಇಷ್ಟಪಡ್ತಾರೆ. ನನಗೆ ಪೂರಿ ದೋಸೆ ಈ ತರದಿದ್ರು ಕೂಡ ಅದನ್ನೆಲ್ಲ ಮಾಡಿ ಮಿನಿಮಮ್ ಒಂದ್ ಎರಡ್ ಮೂರ್ ಅವರ್ ಆಗಿರ್ಬೇಕು. ಅದು ಚೂಯಿ ಚೂಯಿ ಆಗಿ ರಬ್ಬರ್ ರಬ್ಬರ್ ತರ ಆಗಿರ್ಬೇಕು.
Hmm
ನನ್ಗೆ ಅದೇನೋ ಅದೇ ಇಷ್ಟ, ಆ ತರದ್ ನಂಗೆ ತುಂಬಾ ಇಷ್ಟ. ಈ ಅನ್ನ ಎಲ್ಲ ಬಿಸಿಯಾಗಿದ್ರೆ ನನ್ಗೆ ಇಷ್ಟನೇ ಆಗಲ್ಲ, ಅದು ಎಲ್ಲ ತಣ್ಣಕ್ಕಿರ್ಬೇಕು, ಅವಾಗ್ಲೇ ನಂಗೆ ಅದು ಇಷ್ಟ ಆಗೋದು.
ಅವರಲ್ಲಿ?
ಅವರಲ್ಲಿ ವಿಯರ್ಡ್ ಹ್ಯಾಬಿಟ್ ಅಂತ ಏನು ಇಲ್ಲ, ಅವ್ರು ಫುಲ್ ನಾರ್ಮಲ್ ಆಗಿದ್ದಾರೆ.
hmm Thank you.
ನೀವು ನಾರ್ಮಲ್ ಇಲ್ಲ ಅಂತ ಹೇಳ್ತೀರಿ.
ನಾನ ಯಾಕೋ ನಾನೇ ಸ್ವಲ್ಪ ನಂತರದವರು ಇರ್ತಾರೆ ಜನ ಪ್ರಪಂಚದಲ್ಲಿ ನೋಡಕ್ಕೆ ಏಳ್ ತರ ಜನ, ಏಳ್ ಜನ ಸಿಮಿಲರ್ ಆಗಿರ್ತಾರೆ ಅಂದ್ರೆ ನಂತರ ಮಿನಿಮಮ್ ಅಂದ್ರು ಎಪ್ಪತ್ತು ಜನ ಆದ್ರೂ ಇರ್ತಾರೆ.
ಓಕೆ, ಅವರ ಫೇವ್ರೇಟ್ ಫುಡ್ ಯಾವುದು?
ಇವ್ರಿಗೆ ಎಲ್ಲ ಈ ಸ್ಪೈಸಿ ಫುಡ್ ಅಂದ್ರೆ ಇವ್ರು ವೀಗನ್, ಇವ್ರು ಹಾಲು ಆಮೇಲೆ ಯಾವುದೇ ಒಂದು ಎನಿಮಲ್ ಬೇಸ್ಡ್ ಪ್ರಾಡಕ್ಟ್ಸ್ ನ ಕನ್ಸ್ಯೂಮ್ ಮಾಡಲ್ಲ.
ಪ್ರಾಣಿ.
ಸೊ ಆದ್ರೆ ಇವ್ರಿಗೆ ಹೇಗೆ ಅಂದ್ರೆ ಇವ್ರು ಮುಂಚೆ ನಾನ್ ವೆಜಿಟೇರಿಯನ್ ಆಗಿದ್ರಲ್ಲ, ಸೊ ತರಕಾರಿನಲ್ಲೂ ಕೂಡ ಅದೇ ತರ ಫ್ಲೇವರು ಮತ್ತೆ ಟೆಕ್ಸ್ಚರ್ ಕೊಡೋ ತರ ಇವ್ರಿಗೆ ಮಾಡ್ಕೊಡ್ಬೇಕು. ಈಗ ಅಂತದೊಂದ್ ಏನಾದ್ರು ಒಂದು ಇನೋವೇಷನ್ ಮಾಡ್ಬೇಕು. ಹಾಗೇನೆ ನಮ್ ಮದ್ವೆನಲ್ಲಿ ಈ ಬಾಳೆಕಾಯ್ದು ಬಿರಿಯಾನಿ, ಹ್ಞೂ ಬಾಳೆಕಾಯಲ್ಲಿ ಮಾಡಿದಂತ biryani, but it was awesome, ಸಕ್ಕದಾಗಿತ್ತು ಆಯ್ತಾ. ನಿಮ್ಗೆ ನಾನ್ ವೆಜ್ಗೂ ವೆಜ್ಗೂ ಡಿಫ್ರೆನ್ಸೇ ಗೊತ್ತಾಗಲ್ಲ. ಆಮೇಲೆ ಈ ಬಾಳೆಕಾಯಿಂದ ಮಾಡಿದಂತ ಯಾವ್ದೋ ಒಂದು ಒಂದು ಫ್ರೈ, ಅದಕ್ಕೂ ಫಿಶ್ ಫ್ರೈಗೂ ಡಿಫ್ರೆನ್ಸೇ ಗೊತ್ತಾಗಲ್ಲ. ಆ ತರದಲ್ಲೇ ಇವರೇ ಇನೋವೇಟ್ ಮಾಡಿ ಅವರ ಒಂದು ಫ್ರೆಂಡ್ ಜೊತೆ ಸೇರ್ಕೊಂಡು ಕ್ಯೂರೇಟ್ ಮಾಡಿ ಮಾಡಿದ್ದು. ಸೊ ಇದು ಇವರ ಒಂದು ಕುಝೀನ್.
ಓಕೆ, ಚೇಂಜ್ ಮಾಡ್ಬೇಕು ಅಂತ ಯಾವ್ದಾದ್ರು ಗುಣ ಇದ್ರೆ ಏನು ಅಂತ ಹೇಳ್ತೀರಾ ಅವರಲ್ಲಿ?
ಹಾ. ಹ್ಮ್ tough question.
Funny ಆದ್ರೂ ಓಕೆ.
ಯಾ ಯಾ ಯೋಚಿಸ್ತಾ ಇದೀನಿ. ಇದು ಆಕ್ಚುಲಿ ಎಷ್ಟೊಂದ್ ಜನ ಫ್ರೆಂಡ್ಸ್ ಕೇಳಿದಾರೆ, ನಮ್ಗೆ ಆಕ್ಚುಲಿ ಇನ್ನ ಆನ್ಸರ್ ಬಂದಿಲ್ಲ ಅದ್ ಏನ್ ಚೇಂಜ್ ಮಾಡೋದು ಅಂತ. ಇದ್ದಂಗ್ ಇದನ್ನ I think we are really happy with what we have gotten with each other. Change ಮಾಡ್ಬೇಕು, very tough,
ನನಗಂತೂ ನನ್ ಒಂದ್ ಪರ್ಸೆಂಟ್ ಚೇಂಜ್ ಮಾಡಕ್ ಇಷ್ಟಪಡಲ್ಲ ಇವ್ರನ್ನ.
very tough. I know it's very cliched, but actually ಇಲ್ಲಿವರೆಗೂ ಏನೋ ಆತರ ಅನ್ಸಿಲ್ಲ.
ಒಂದ್
ಕಂಪ್ಲೇಂಟ್ ಏನಾದ್ರು ಇದ್ರೆ ಫನ್ನಿ ಆದ್ರೂ ಓಕೆ.
ಕಂಪ್ಲೇಂಟು
ಕಂಪ್ಲೇಂಟ್ ಮೇಕಪ್ ಮಾಡ್ಕೊಳ್ಳೋದಕ್ಕೆ ಒನ್ ಅವರ್ ಅಂತ ಹೇಳ್ತಾರೆ, ಬಟ್ it takes ಇವಾಗಲ್ಲ, ಅಲ್ಲೇ ವೆಡ್ಡಿಂಗ್ ಎಲ್ಲ obviously it's very grand, but ಅವರು ಆಂಟಿಸಿಪೇಷನ್ ಮಾಡೋದು ಒನ್ ಅವರ್ ಅಲ್ಲಿ ಆಗುತ್ತೆ ಅಂತ, ಬಟ್ ಯಾವಾಗ್ಲೂ ಅದು ಡಬಲ್ ಆಗಿದೆ.
hmm
ಸೊ ಸ್ವಲ್ಪ ಕಾಯ್ತಾ ಇರ್ಬೇಕು ನಾವು ಪ್ಲಾನ್ ಮಾಡ್ಕೊಂಡು, ಅದೊಂದೇ I think.
Shopping ಹೋಗೋದಾದ್ರೆ?
That is, we are we we are very quick shoppers.
ನಾವು super quick shoppers.
ಹೋಗಿದ ತಕ್ಷಣ ಏನಾದ್ರು ಇದ್ ಬೇಕು ಅಂದ್ರೆ within five ten minutes.
ಹೇಳಿದ್ನಲ್ಲ, ರಿಸೆಪ್ಷನ್ ಔಟ್ಫಿಟ್ ಇಪ್ಪತ್ತು ನಿಮಿಷದಲ್ಲಿ ತಗೊಂಡಿದೀವಿ ನಾವಿಬ್ರು.
Yeah,
ಓಕೆ, ಪರಸ್ಪರ ನೀವು ಒನ್ ವರ್ಡ್ ಡಿಸ್ಕ್ರೈಬ್ ಮಾಡ್ತೀರಾ ನಿಮ್ಮನ್ನ ಅಂತಂದ್ರೆ, ನೀವು ಅವರನ್ನ, ಅವರನ್ನ ನಿಮ್ಮನ್ನ.
ಮೈ Manifestation.
I think my extension.
Okay, Nick name ಏನ್ ಕರಿತೀರಾ?
I call her Muddu because uh, she has a very big uh, ಏನಂತಾರೆ, fetish fetish towards the M, anything that start from M.
Fetish to
So <laughs>
ನನಗೆ ಎಮ್ಮಿಂದ ಶುರು ಆಗೋದೆಲ್ಲ ಇಷ್ಟ ಸರ್. ಸ್ಟಾರ್ಟಿಂಗ್ ಎಲ್ಲ ಮಾತಾಡ್ಬೇಕಾದ್ರೆ ನಿನ್ ಪ್ರೀತಿಯಿಂದ ಏನಾದ್ರು ಕರಿಬೇಕಲ್ಲ ಅಂತಂದ್ರು ನನಗೆ ಎಮ್ಮಿಂದ ಸ್ಟಾರ್ಟ್ ಆಗಂತದ್ ಏನ್ ಬೇಕಾ. ಇವ್ರು ನನ್ನ ಮುಂಚೆ ಬರೀ ಎಂ ಎಂ ಅಂತ ಕರೆಯೋರು. ಯಾರು ಆತರ ಕರೆಸ್ಕೋತಾರೆ? ಬರೀ ಬರೀ ಎಂ ಅಂತ ಯಾರು ಕರೆಸ್ಕೋತಾರ ಆತರ?
ಫಸ್ಟ್ ಒಂದ್ ವಾರದಲ್ಲಿ ಏನಾದ್ರು ಕರೆಯಕ್ಕಾಗುತ್ತೆ, ಏನಕ್ಕೆ ಬೇರೆ ಕರೆಯಕ್ಕಾಗಲ್ಲ. ಸೊ ಏನೋ ಇಟ್ಟಿದ್ದೆ ಬಟ್
ಹಾ, ಅದಕ್ಕೆ ಬರೀ ಎಂ ಅಂತೆಲ್ಲ ಕರಿಬೇಡಿ, ಅದ್ ಬಟ್ ಎಮ್ ಇಂದಾನೆ ಸ್ಟಾರ್ಟ್ ಆಗ್ಬೇಕು ಅಂತದೊಂದು ಹೆಸರಿಡಿ ಅಂತ ಅಂದೆ. ಸೊ ಅದು ರಿಲೇಟಿವ್ಲಿ ಅಂದ್ರೆ ಎಲ್ರಿಗೂ ಕೂಡ ಅರ್ಥ ಆಗೋ ತರ ಇರ್ಬೇಕು, ಚೆನ್ನಾಗಿರ್ಬೇಕು ಅಂತ ಅದಕ್ಕೆ ಮುದ್ದು ಅಂತ ಇಟ್ರು.
ಹಾ, ನನ್ನ ಅವಳು ಬುಬ್ಬ ಅಂತ ಕರೀತಾರೆ.
ಏನ್ ಸಿಕ್ಕಿದೆಲ್ಲ ಕರಿತಾ ಇರ್ತೀನಿ
ಸಿಕ್ಕಿದೆಲ್ಲ ಕರಿತೀನಿ, ಬಟ್ ಮೋಸ್ಟ್ಲಿ ನಾಯಿಗಳನ್ನ ಕರೆಯೋದನ್ನ ನನ್ಗೆ ಜಾಸ್ತಿ ಯೂಸ್ ಮಾಡ್ತಾರೆ ಇವಾಗ. But it comes from very good place.
Okay, phone ಅಲ್ಲಿ ಏನಂತ ಹೆಸರು ಸೇವ್ ಮಾಡ್ಕೊಂಡಿದ್ದೀರಾ?
ನಾನ್ ಮುದ್ದು ವಿತ್ ಅ ಗ್ರೀನ್ ಹಾರ್ಟ್.
ನಾನು. Preetham with a clover leaf.
Okay, ಏನಾದ್ರು ಸ್ಪೆಸಿಫಿಕ್ ಮೀನಿಂಗ್ ಏನಾದ್ರು ಇದೆಯಾ?
ಯಾ, ಅಂದ್ರೆ ಒಂದು ನನಗೆ ಗ್ರೀನ್ ಅಂದ್ರೆ ಇಷ್ಟ. ಸೊ ಕ್ಲೋವರ್ ಲೀಫ್ ಬಂದು ಅದು ಲಕ್ ನ ಸಿಂಬಲೈಸ್ ಮಾಡುತ್ತೆ. ಆಮೇಲೆ ಅದು ಪ್ರಕೃತಿಯ ಒಂದು ಭಾಗ, because ಅದು ಎಲೆ ಅಂಡ್ ಇವರ ವೀಗನ್ ಕೂಡ. ಸೊ ಹಾಗಾಗಿ ನಾನು ಆ ಕ್ಲವರ್ ಲೀಫ್ ನ ಅಲ್ಲಿ ಹಾಕ್ದೆ. ಅದೇನೋ ಒಂಥರ ಅದು ಅವ್ರನ್ನ ಡಿಫೈನ್ ಮಾಡುತ್ತೆ ಅನ್ನೋ ಕಾರಣಕ್ಕೆ.
ಓಕೆ, ನೆಕ್ಸ್ಟ್ ಇಬ್ರದ್ದು ಪ್ಲಾನ್ ಏನಿದೆ? ಅಂದ್ರೆ ಕೆಲವ್ರು ಹೇಳಿರ್ತಾರೆ ಮದ್ವೆ ಆದ ಕೂಡ್ಲೆ ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ಹೋಗ್ಬೇಕು ಅಂತಿರತ್ತೆ, ಅಥವಾ ಆ ಕೆಲ್ಸಗಳು ಮಾಡ್ಬೇಕು ಅಂತ ಹೇ-
ಹಾ.
ಹೌದು, ನಮ್ದು ಇವಾಗ right away the plan is to get more focused.
ಅನ್ಕೊಂಡಿರ್ತಾರೆ.
ನಮ್ದು ಒಂದು ಗೋಲ್ ಇಟ್ಕೊಂಡು ಇವಾಗ ನಾವೊಂದು ಇಬ್ರು ಫೈವ್ ಇಯರ್ ಗೋಲ್ ಅಂತ ಒಂದು ಮಾಡ್ಕೊಂಡಿದೀವಿ. ಏನ್ ಇನ್ನ ಫೈವ್ ಇಯರ್ಸ್ ಅಲ್ಲಿ ಏನ್ ಅಚೀವ್ ಮಾಡ್ಬೇಕು with financial goals, professional goals, personal goals, mental goals. So ಇದನ್ನೆಲ್ಲ ನಾವು ಅವಾಗ್ಲೇ ಗೋಲ್ಸ್ ಮಾಡ್ಕೊಂಡು I think we both are working towards it. Travel ಎಲ್ಲ ಅವರ್ ಓನ್ಲಿ ಥಿಂಗ್ is ವಾರ ವರ್ಷದಲ್ಲಿ ಒಂದ್ಸಲಿ ತಿರುಪತಿ ಕರ್ಕೊಂಡು ಹೋಗು ಅಂತ ಹೇಳಿದಾರೆ. ಸೊ ಆಗ್ಲೇ low maintenance, but we are travelling <laughs> we are travelling to Vietnam for our honeymoon at the end of the year. But yeah, everything is falling into place.